ಏನಕ್ಕಾಗಿ ಮಣ್ಣಿನ ಮೂರ್ತಿಯನ್ನೇ ಇಡಬೇಕು ಅಂತಂದರೆ ಅದಕ್ಕೊಂದು ಪುರಾತನವಾದ ಒಂದು ಇತಿಹಾಸ ಇದೆ ನಿಮಗೆ. ಮೊದಲು ಪಾರ್ವತೀ ದೇವಿ ವಿನಾಯಕನನ್ನು ಸೃಷ್ಟಿಯನ್ನು ಮಾಡಿದಾಗ ಅವನಿಗೆ ವಿನಾಯಕ ಅಂತ ಇರೋದಿಲ್ಲ, ಕೇವಲ ನಾಯಕ ಅಂತ ಪ್ರತಿಷ್ಠಾ ಸೃಷ್ಟಿಯನ್ನು ಮಾಡ್ತಾಳೆ. ಒಂದು ಕಥೆಯಲ್ಲಿ ಹೇಳುವಂಥದ್ದು ಚೇಡಿ ಮಣ್ಣಿನಿಂದ ಮಾಡಿರ್ತಾಳೆ ಅಂತ ಹೇಳ್ತಾರೆ, ಇನ್ನೊಂದು ಕಥೆಯಲ್ಲಿ ತನ್ನ ಮೈಯ ಕೊಳೆಯಿಂದ ಹೇಳ್ತಾರೆ. ಅದು ತಪ್ಪಿರುತ್ತೆ. ನನ್ನ ಪ್ರಕಾರದಲ್ಲಿ ಜೇಡಿ ಮಣ್ಣು, ಮಣ್ಣಿನಿಂದ ಒಂದು ಮೂರ್ತಿಯನ್ನು ಒಂದು ಸೃಷ್ಟಿಯನ್ನು ಮಾಡಿ ತಾನು ಸ್ನಾನ ಸ್ನಾನಗೃಹಕ್ಕೆ ಹೋಗ್ತಿರ್ತಾಳೆ. ಸ್ನಾನಗೃಹಕ್ಕೆ ಹೋಗ್ಬೇಕಾದ್ರೆ ಕೈಲಾಸ ಪರ್ವತದಲ್ಲಿ ಸ್ನಾನಗೃಹಕ್ಕೆ ಯಾರಾದರೂ ಪ್ರವೇಶ ಮಾಡಿಬಿಡ್ತಾರೆ ಅನ್ನೋಕ್ಕೋಸ್ಕರವಾಗಿ, ತನ್ನ ರಕ್ಷಣೆಗೋಸ್ಕರವಾಗಿ ಒಂದು ಮಣ್ಣಿನಿಂದ ಒಂದು ಮೂರ್ತಿಯನ್ನು ಪ್ರತಿಷ್ಠಾ ಒಂದು ಸೃಷ್ಟಿಯನ್ನು ಮಾಡಿ ಅದಕ್ಕೆ ಜೀವಕಳೆಯನ್ನಿಟ್ಟು ನಾಯಕ ಎಂಬುದಾಗಿ ನಾಮಕರಣವನ್ನು ಮಾಡಿ, ನಾನು ಸ್ನಾನಗೃಹಕ್ಕೆ ಹೋಗ್ತೀನಿ, ಇಲ್ಲಿ ಕೈಲಾಸದಲ್ಲಿ ಯಾರು ಬಂದರೂ ಬಿಡಬೇಡ ಅಂತ ಅವನನ್ನು ಅಲ್ಲಿ ನಿಲ್ಲಿಸಿ, ನಾಯಕ ಅಂದರೆ ಅವನು ಕಾವಲುಗಾರನನ್ನಾಗಿ ನಿಲ್ಲಿಸಿ ಅವಳು ಸ್ನಾನಕ್ಕೆ ಹೋದಾಗ ಶಿವ ಬಂದು ಏನು ಮಾಡ್ತಾನೆ, ಕೈಲಾಸ ಪರ್ವತಕ್ಕೆ ಬರೋಕ್ಕೆ ಪ್ರವೇಶವನ್ನು ಮಾಡ್ತಾನೆ. ಅವನನ್ನು ಶಿವ ಯಾರು ಅಂತ ಅವನು ಬಾಲಕನಿಗೆ ಗೊತ್ತೇ ಇರೋದಿಲ್ಲ, ವಾಗ್ವಾದಗಳಾಗತ್ತೆ. ಕೊನೆಗೆ ಶಿವನಿಗೆ ಕೋಪ ಬಂದು ಆ ಮಗುವಿನ ಶಿರಸ್ಸನ್ನು ಛೇದನವನ್ನು ಮಾಡಿಬಿಡ್ತಾನೆ. ಇದೆಲ್ಲರೂ ಗೊತ್ತಿರೋಂಥ ಕತೆ. ಈ ಛೇದನವಾದಂತಹ ಶಿರಕ್ಕೆ ಪಾರ್ವತೀ ದೇವಿ ಹಠವನ್ನು ಮಾಡಿ ಘೋರ ರೂಪವನ್ನು ತಾಳಿ ಕಾಳಿ ರೂಪವನ್ನು ತಾಳಿ ಕೊನೆಗೇನು ಮಾಡ್ತಾಳೆ, ಅಲ್ಲಿ ಶಿವ ಭಟರನ್ನು ಕಳಿಸ್ತಾನೆ. ಒಂದು ಆನೆ ಉತ್ತರ ದಿಕ್ಕಿನಲ್ಲಿ ಆನೆ ಮಲಗಿರುತ್ತೆ, ಅದನ್ನು ಕತ್ತು ಕತ್ತರಿಸಿ ತಗೊಂಬಂದು ಈ ದೇಹಕ್ಕೆ ಆನೆ ತಲೆ ನಿಟ್ಟ ಅಂತ ಕತೆ ಹೇಳಿದ್ರೆ, ಹಾಗಾದರೆ ದೇಹ ಸೃಷ್ಟಿ ಆಯ್ತಲ್ಲ, ಈ ಶಿರಸ್ಸು ಕಟ್ಟಾಯ್ತಲ್ಲ ನಾಯಕನಂದು, ಆ ಶಿರಸ್ಸು ಏನಾಯಿತು ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಆ ಶಿರಸ್ಸು ಏನು ಮಾಡಿರುತ್ತೆ ಅಂತಂದರೆ ತಲೆಯ ಭಾಗ ಅವಳು ಮಣ್ಣಿನಿಂದ ಮಾಡಿರುವಂಥ ತಲೆಯ ಭಾಗ, ಅದು ಮಣ್ಣಿನಿಂದ ಮಾಡ್ತಾಳೆ ಈ ದೇಹವನ್ನು. ಅವಳು ಸ್ನಾನ ಮಾಡುವಂತಹ ನೀರು ಹರ್ಕೊಂಡು ಹೋಗ್ತಿರ್ತದಲ್ಲ, ಆ ಜಾಗದಲ್ಲಿ ಬಂದು ಅದು ಬಿದ್ದುಬಿಡುತ್ತೆ ಆ ಶಿರಸ್ಸು. ಆ ಮಣ್ಣಿಂದ ಮಾಡಿರುವಂಥ ಶಿರಸ್ಸು ಆಗಿರೋದ್ರಿಂದ ಆ ಮಣ್ಣಲ್ಲಿ ಎಲ್ಲ ಶಿರಸ್ಸು ಕರಗೋಗ್ಬಿಡುತ್ತೆ. ಕರಗೇನಾಗತ್ತೆ, ಗರಿಕೆ ರೂಪದಲ್ಲಿ ಅದು ಹುಟ್ಟುತ್ತೆ. ಸ್ನಾನ ಮಾಡುವಂಥ ಸ್ನಾನಗೃಹದ ನೀರು ಹೋಗುವಂಥ ಜಾಗದಲ್ಲಿ ಬಂದು ಬಿದ್ದಂತಹ ವಿನಾಯಕನ ಶಿರಸ್ಸು ನೀರಲ್ಲಿ ಕರಗಿ ಗರಿಕೆ ರೂಪದಲ್ಲಿ ಹುಟ್ಟುತ್ತೆ. ಯಾಕೆಂದರೆ ಅವಳು ಜೀವಕಳೆಯನ್ನು ಕೊಟ್ಟಿದ್ದಾಳೆ, ಅವನಿಗೂ ಸಹ ಚಿರಂಜೀವಿತನವನ್ನು ಕೊಟ್ಬಿಟ್ಟಿದ್ದಾಳೆ. ಅದೇನಾಗುತ್ತೆ, ಮಣ್ಣಲ್ಲಿರುವಂಥ ಜಿ ಒಂದು ಗರಿಕೆ ರೂಪವನ್ನು ತಾಳ್ಬಿಡುತ್ತೆ ಎಲ್ಲ. ಅದು ಕೇಳುತ್ತೆ, ಅವನಿಗೆ ಜೀವನ ಕೊಟ್ಟೆ, ನಾನೇನು ಮಾಡೋದು ಅಂತ ಅಂದಾಗ ತಾಯಿ ಏನು ಮಾಡ್ತಾಳೆ, ಅಲ್ಲೊಂದು ಬೆನಕನನ್ನು ಮಾಡ್ಕೊಳ್ತಾಳೆ. ಇವನೂ ಸಹ ವಿನಾಯಕನ ಒಂದು ಪ್ರತಿಬಿಂಬ ಅಂದ್ಬಿಟ್ಟು ಬೆನಕನನ್ನು ಸೃಷ್ಟಿ ಮಾಡಿ ಶಿರೋಭಾಗದಲ್ಲಿ ಗರಿಕೆಯನ್ನು ಇಡ್ತಾಳೆ. ಅದು ವಿನಾಯಕನ ಪ್ರತಿಬಿಂಬವಾಗುತ್ತೆ. ಅದರಿಂದ ಆ ದಿನದಿಂದ ನಾವು ಏನೇ ಒಂದು ಪೂಜೆ ಮಾಡಿದ್ರು ಸಹ ನಾವು ಗರಿಕೆಯನ್ನು ಹುಡುಕ್ತಿರ್ತೀವಿ. ಗಣಪತಿ ಪೂಜೆ ಮಾಡ್ಬೇಕಾದ್ರೆ ಗಣಿಕೆ ಗರಿಕೆ ಶ್ರೇಷ್ಠ ಏನಕ್ಕೆ ಅಂತ ಅಂದರೆ ಅವನ ಮೂಲ ರೂಪ ಗರಿಕೆ ರೂಪ ಅದು. ಆ ಗರಿಕೆಯನ್ನು ಆ ಬೆನಕನ ರೂಪದ ಶಿರೋಭಾಗದಲ್ಲಿರ್ತಾರೆ. ಈ ಸಗಣಿಯಿಂದ ಮಾಡಿದಂತಹ ಇದು ಬೆನಕ ದೇಹ, ಶಿರಸ್ಸಿನ ಮೇಲಿರ್ತ ಗರಿಕೆ ತಲೆ.
ನಮ್ಗೆ ಸಿಕ್ಕಲಿಲ್ಲ ಸಗಣಿ ಅಂತ ಅಂದ್ರೆ ಏನು ಮಾಡ್ತೀವಿ? ಅರಿಶಿಣ ಮಾಡ್ತೀವಿ. ಅದು ಶುಭ್ರತೆಯಿಂದ ಇರುತ್ತಲ್ಲ, ಅದು ಅರಿಶಿಣದಲ್ಲಿ ಮಾಡ್ಕೊಡ್ತೀವಿ. ಆ ಶಿರೋಭಾಗದಲ್ಲಿರುವಂಥ ಗರಿಕೆಯೇ ವಿನಾಯಕನ ಶಿರಸ್ಸು ಅಂತ ಹೇಳಿದಾಗ ಆವಾಗ ಮೂಲ ರೂಪ ತಾಯಿ ಸೃಷ್ಟಿದಂತಹ ನಾಯಕನ ರೂಪ, ಅನಂತರದಲ್ಲಿ ಶಿವಪರ್ವ ಶಿವ ಜೀವ ಕೊಟ್ಟಂತಹ ವಿನಾಯಕನ ರೂಪ, ಎರಡೂ ಸಹ ಏಕಕಾಲದಲ್ಲಿ ಪೂಜೆ ಮಾಡುವಂತಹ ಒಂದು ಪ್ರತೀತಿ ಯಾವಾಗ ಬರುತ್ತೆ ಅಂತಂದರೆ, ಪ್ರತಿಯೊಂದು ಮನೆಗಳಲ್ಲಿ ಪೂಜೆಗಳಲ್ಲಿ ಏನೇ ಮಾಡೋಕ್ಕೋದ್ರೂ ಒಂದು ಬೆನಕನನ್ನು ಮಾಡ್ಕೊಳಪ್ಪ ಅಂತ ಹೇಳ್ತಿರ್ತೀವಿ. ಬೆನಕನ್ ಮಾಡ್ಬೇಕು ಅವ್ರು ಗರಿಕೆ ಕಿತ್ಕೊಂಬಾರೋ ಅಂತ ಹೇಳ್ತಿರ್ತೀವಿ. ಆ ಗರಿಕೆ ಏನು ಅಂತಂದರೆ ಅದು ವಿನಾಯಕನ ಪ್ರತಿರೂಪ. ಅದಕ್ಕೋಸ್ಕರವಾಗಿ ನಾವು ವಿನಾಯಕನ ಪೂಜೆಯನ್ನು ನಾವು ವಿಶೇಷವಾಗಿ ಮಾಡಬೇಕು. ಆ ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಎಲ್ಲ ಮನಕ ವಿನಾಯಕನ ಪೂಜೆ ಆದಮೇಲೆ ನೀರಿನಲ್ಲಿ ಹಾಕಿ ಅದನ್ನು ಕರಗಿಸ್ಬಿಡ್ತೀವಿ. ಇದರೇ ಒಂದು ಪ್ರತೀತಿ. ಯಾಕೆ ಅಂತಂದರೆ ಭಗವಂತ ಎಲ್ಲ ನಮಗೆ ಪೂಜೆ ಪುನಸ್ಕಾರವನ್ನು ಮಾಡಿ ಅನುಗ್ರಹವನ್ನು ನೀಡ್ದ, ಮತ್ತೆ ಅವನು ಗರಿಕೆ ರೂಪದಲ್ಲಿ ಎಲ್ಲ ಕಡೆ ಜೀವನವನ್ನು ಮತ್ತೆ ಜೀವ ತಾಳಲಿ, ಅವನು ಇಡೀ ಲೋಕಕ್ಕೆ ಕಲ್ಯಾಣ ಉಂಟು ಮಾಡಲಿ ಅಂತ ಮತ್ತೆ ಅವನು ವಿಸರ್ಜನೆ.